Hello everyone, welcome back to my YouTube channel.
ಏನು ಮಾಡ್ತಾಯಿದ್ಯಾ ಬಾಲಾಜಿ?
Welcome to Kirthan vlogs in Kannada.
ತಾತಂಗೆ spike ಮಾಡ್ತಾಯಿದ್ಯಾ?
ಇವತ್ತಿನ ವಿಡಿಯೋದಲ್ಲಿ ಮಕ್ಕಳನ್ನ ಫೋನಿಂದ ಯಾವ ರೀತಿ ಅಡಿಕ್ಟ್ ಇಲ್ದೋ ಅಡಿಕ್ಟ್ ಇಲ್ಲದೆ ಇರೋ ಥರ ನಾವು ಯಾವ ರೀತಿ ಅವ್ರ ಜೊತೆ ಸ್ವಲ್ಪ ಪ್ರೊಟೆಕ್ಟಿವ್ ಆಗಿರಬೇಕು ಅಂತ ನಾನು ಈ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಹಾಂ ಬಾಲಾಜಿ, ತೋರಿಸು ನಿಮ್ಮ ತಾತನ ಫೇಸ್ನ ಈ ಕಡೆಗೆ, ಮುಖ ತೋರಿಸು. ಏನು ಮಾಡಿದ್ದೆ ಚಿನಿ?
ಇನ್ನು ನನ್ನ ಮಗ ಸ್ವಲ್ಪ ಫೋನಿಗೆ ಜಾಸ್ತಿ ಕೊಡು ಮಮ್ಮಿ, ಕೊಡು ಮಮ್ಮಿ, ಫೋನ್ ಕೊಡು ನೋಡ್ತೀನಿ ಅಂತ ಹೇಳ್ತಾ ಇರ್ತಾನೆ.
ಏನದು? ಸ್ಪೈಟು ಸ್ಪೈಕ್ ಸ್ಪೈಕ್ ಮಾಡಿದ್ದೆ.
ಅವನ್ನ ಯಾವ ರೀತಿಯಾಗಿ ನಾನು ಬ್ಯುಸಿಯಾಗಿ ಇಡ್ತೀನಿ ಅನ್ನೋದನ್ನ ಈ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ತಾತನ ಮೇಕಪ್ ಮಾಡ್ತಾಯಿದ್ಯಾ? ಎಲ್ಲಿಗೆ ಹೋಗ್ತೀರಾ ಮೇಕಪ್ ಮಾಡಿಕೊಂಡು?
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಚಿನ್ನು,
ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಎಲ್ಲಿಗೆ ಹೋಗ್ತೀರಾ? ಬೇಗ ಹೇಳ್ಬೇಕು ನನಗೆ, ಎಲ್ಲಿಗೆ ಹೋಗ್ತೀರಾ?
ಬನ್ನಿ, ಹಾಗಿದ್ರೆ ವಿಡಿಯೋ ಕೂಡ
ಊರಿಗೆ ಹೋಗ್ತೀವಿ.
ಯಾವ ಊರಿಗೆ?
ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ದಕ್ಕಡಲಿಗೆ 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 ಗೊತ್ತಾದೇವೆ
ಜಕ್ಕಾಳಿಗೆ ಹೋಯ್ತೀರಾ? ಕ್ಯಾಮ್ರಾ ಅಡ್ಡಾಡಿ ಬರ್ತ ಮಗನೇ. ಹಾಂ, ಜಕ್ನಾಳಿಗೆ ಹೋಯ್ತಾ ಇದ್ದೀರಾ? ಏನು ಮಾಡ್ತೀರಾ ಹೋಗಲ್ಲಿ?
ಬರೋಲ್ಲ ಇರ್ತೀವಿ.
ಭಾರಿ ಒಳ್ಳಾಡಿಯಕ್ಕೆ ಮೇಕಪ್ ಎಲ್ಲ ಮಾಡ್ಕೊಂಡು ಹೋಯ್ತೀರಾ? ಹಾಂ, ಏನು ನಿಮ್ಮ ತಾತನ ರೆಡಿ ಮಾಡಂಗಿದ್ಯಾ? ಅಪ್ಪ ಮೇಕಪ್ ಮಾಡ್ತವನು ಮಾಡಿಸ್ಕೊಳಪ್ಪ. ನೀನು ಈ ಥರ ಯಾವ ಥರ ಮೇಕಪ್ ಮಾಡಿಸ್ಕೊಂಡಿದ್ದೇನಪ್ಪ? ಹಾಂ ನೋಡಿ ಎಷ್ಟು ನೀಟಾಗಿ ತಲೆನೇ ಇಷ್ಟು ತನಕ ಬಾಯಿಸ್ತಾವನೆ ಅಂದರೆ ನಿನಗೆ ಎಷ್ಟೊತ್ತು ಮೇಕಪ್ ಮಾಡ್ಬೋದು ನೀನು ಲೆಕ್ಕ ಹಾಕು. ಏನು ಮಾಡ್ತಾಯಿದ್ದೀರಾ ಇಬ್ಬರು? ಬುಕ್ ಏನು ಮಾಡ್ತಾಯಿದ್ದೀರಪ್ಪ? ಹ್ಞೂ
ಎಲ್ಲರೂ ನೋಡಿಲಿ, ನಮ್ಮ ತಾತನ ಕೂದಲು ಹೆಂಗಿದೆ. ಟಕ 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 ಟಕ್.
ನಿಮ್ಮ ತಾತನ ರೆಡಿ ಮಾಡ್ತಾಯಿದ್ಯಾ ಮಗನೇ?
ಹೋಯ್ತು ತಲೆ.
ನೋಡಿ ಇವಾಗ ನೀನು ಮೇಕಪ್ ಮಾಡಿಸ್ಕೊಂಡಿಲ್ಲ ಅಂದರೆ.
ನಿದ್ದೆ ಮಾಡ್ಕೋಗಿ ಬಂದು ಸೆಂಟ್ ಹೊಡಿತಿದ್ದೆ.
ಅಯ್ಯ, ನಂಗೆ ಯಾವ ಸೆಂಟು ಬೇಡ, ಹೋಗಪ್ಪ ನೀನು ನೋಡ್ಕ.
ಹಿಂಗೆ ತಿಕ್ಕೊಂಡು ಒಂದು ಕುಟ್ಟ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ,
ಥೂ, ಏ ಕಚಡ ನನ್ನ ಮಗಂದೆ.
ಮತ್ತೆ ಇಲ್ಲಿ ಕೊಡ್ತೀನಿ.
ಆಯಿತಾ ಮೇಕಪ್ಪು? ಇನ್ನೂ ಎಷ್ಟೊತ್ತು ಮಾಡ್ತೀರಾ ಸರ್? ಕಾಲು ಗಂಟೆ ಮೇಲಾಯಿತು.
ಎಲ್ಲಿ ಮಾಡ್ಬೋದು?
ಎಲ್ಲೂ ಮಾಡಬೇಡಿ. ಹ್ಞೂ, ಡಿ ಮಾಡ್ತಾರಲ್ವಾ?
ಆಯ್ ಅಲ್ಲ.
ಕೀರ್ತನ್ ಬಾಲಾಜಿ ಅವರೇ, ಡಿ ಮಾರ್ಟಲ್ಲಿ ಏನೇನು ತತ್ತೀರ ರೀ ನೀವು?
ಅವು ಅವು ಗಿಣಿ
ಹ್ಞೂ, ಡಿ ಮಾರ್ಟಲ್ಲಿ ರೇಷನ್ ಚಿನಿ ಇರೋದು, ಹಾವು ಗಿಣಿ ಇರಲ್ಲ.
ಇರ್ತವೆ.
ಎಷ್ಟು ಇರ್ತವೆ.
ಇನ್ನು ಅವ್ರ ತಾತ ಕೂಡ ಬಂದಿದ್ದರು. ಅವರೇ ಇವನ್ನ ಸ್ಕೂಲಿಂದ ಕರ್ಕೊಂಬಂದಿದ್ದು.
ನಮ್ಮ ಅಮ್ಮನ ಚಾನಲ್ ಅಲ್ಲ, ನಮ್ಮ ಅಮ್ಮನ ಚಾನಲ್ ಅಲ್ಲ.
ಕರ್ಕೊಂಬಂದಾದ್ಮೇಲೆ ಆ ಊಟ ಎಲ್ಲ ಮಾಡಿಸಿ ಅವನಿಗೆ ಆಟ ಆಡ್ಸೋಕ್ಕಂತ ಬಿಟ್ಟೆ. ಅವ್ನಿಗೆ ಟಿ ವಿ ಕೂಡ ಹಾಕಿದ್ದೆ. ಅವನೇನು ಅಷ್ಟು ಟಿ ವಿ ಏನು ನೋಡೋದಿಲ್ಲ, ಚಿಂಟು ಟಿ ವಿ ಒಂದು ಹತ್ತು ನಿಮಿಷ ನೋಡ್ತಾನೆ. ಇನ್ನು ಫೋನ್ನ ಕೇಳ್ತಾನೆ. ಅವನ್ನ ಫೋನಿಂದ ಸ್ವಲ್ಪ ದೂರ ಇಡಬೇಕು ಅಂದ್ಬಿಟ್ಟು ಇನ್ನು ಅವ್ರ ತಾತನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದ.
ಏನು ಮಾಡ್ತಾಯಿದ್ಯಾ ಬಾಲಾಜಿ ತಾತನ?
ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಅವ್ರ ತಾತನ ಸ್ವಲ್ಪ ಗೋಳುಯ್ಕೊಂಡು ಇನ್ನು ಮೇಕಪ್ ಮಾಡ್ತೀನಿ ತಾತನ ನಿನಗೆ ಅಂತ ಇನ್ನು ಅವನದೇ
ಏನಿದು? ಏನಿಲ್ಲ ಇದು. ಥೂ, ಬೇಡಮ್ಮ, ಬೇಡ
ಚೂರು ಹಚ್ಕ ತಾತ ಅನ್ನ ಹಚ್ಚಿಸ್ಕೊಳಪ್ಪ ಸುಮ್ಮನೆ.
ಕ್ರೀಮ್ಗಳನ್ನ ತೊಗೊಂಡು ಅವ್ರ ತಾತಂಗೆಲ್ಲ ಹಚ್ಚಿ ರೆಡಿ ಮಾಡ್ತಾಯಿದ್ದ. ಅವ್ರ ತಾತ ಬೇಡ ಅಂತ ಹೇಳಿದ್ರು ಬಿಡ್ತಾಯಿಲ್ಲ.
ಬೇಡ.
ಅಪ್ಪ ಪಾಪು ನಳಿಸ್ಬೇಡ, ಸುಮ್ಮನೆ ಹಚ್ಚಿಸ್ಕೊಳಪ್ಪ.
ಇನ್ನು ಅವನ ದಿನನ ಈ ರೀತಿಯಾಗಿ ಕಳೀತಾನೆ. ಇನ್ನು ಫೋನು ಸಹ ಕೇಳ್ತಾನೆ. ಆ ಫೋನ್ ಕೊಟ್ಟಿಲ್ಲ ಅಂತಂದಾಗ ಹೋಮ್ವರ್ಕ್ ತೆಗಿ ಅಂತಂದರೆ ಫೋನ್ನಾಗ ಅಷ್ಟು ಕೇಳಲ್ಲ.
ಅಷ್ಟು
ಎಷ್ಟು? ಹಾಂ, ಸ್ವಲ್ಪ ಹಾಕ್ ಮಗ್ನೆ, ತಾತ ಸೊಸಿ ಬೆಳಗಂಗೆ ಕೈಗೆಲ್ಲ ಹಾಕ್ ಮಗ್ನೆ.
ಇನ್ನು ಹೋಮ್ವರ್ಕು ಕೂಡ ಮುಗಿಸ್ಕೊಂಡ, ಅವ್ರ ತಾತನ ಜೊತೆ ಆಟ ಆಡ್ಕೊಂಡೆ. ಇನ್ನು ಹೋಮ್ವರ್ಕೆಲ್ಲ ಮುಗಿಸ್ಕೊಂಡು ಇನ್ನು ನನ್ನ ದೊಡ್ಡ ಮಗನೂ ಸ್ಕೂಲಿಂದ ಕರ್ಕೊಂಬರ್ಬೇಕಾಗಿತ್ತು.
ಎಷ್ಟು ತಗೊಂಡಿದೆ ಪಾಪು ತೋರ್ಸ.
ಇನ್ನು ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಇನ್ನು ಇವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಅವ್ರ ತಾತ. ಇನ್ನು ಕ್ರೀಮ್ ಅಂತೆ ಅದು ಇದು ಅಂದ್ಕೊಂಡು ಹಾಗೇ ಟೈಮ್ಸ್ನ ಸ್ಪೆಂಡ್ ಮಾಡ್ತಾಯಿದ್ದೆ.
ಏನು ಮಾಡ್ತೀರಾ ನಿಮ್ಮ ತಾತನ ಇವಾಗ? ಫ್ರೆಶ್ ಅಪ್ ಮಾಡ್ತೀರಾ?
ನಾನು ಆದಷ್ಟು ರಾಗೆ ಮಕ್ಕಳು ಯಾವ ರೀತಿ ಅವ್ರ ತಾತನ ಜೊತೆ ಆಟ ಆಡ್ತಾರೆ ಅಂದ್ಬಿಟ್ಟು ಒಂದು ಮೆಮೊರಿ ಥರ ಇರುತ್ತೆ ಅಂತ ಒಂದು ಆ ಕ್ಲಿಪ್ಪಿಂಗ್ನ ಶೂಟ್ ಮಾಡ್ಕೊತಾ ಇದ್ದೀನಿ.
ಅಪ್ಪ, ನಿನ್ನ ಜೀವನದಲ್ಲಿ ಈ ಥರ ಯಾವತ್ತೂ ಮೇಕಪ್ ಮಾಡಿಸ್ಕೊಂಡಿಲ್ಲ ಅನಿಸುತ್ತೆ ಕಣಪ್ಪ, ತಾನೇ? ನಿನ್ನ ಮದುವೆಗೆ ಮಾಡಿಸ್ಕೊಂಡಿದ್ದೇನಪ್ಪ? ನಿನ್ನ ಮೊಮ್ಮಗ ಮಾಡ್ತಾರೆ, ಮಾಡಿಸ್ಕೊ ಇವಾಗ. ಏನು ಪುಟಾಣಿ ಅದು? ಪುಟಾಣಿ
ಆ ಕೈ ಕೊಡು. ಆ ಕೈ.
ಕೊಡ ಕೊಡ.
ಇಲ್ಲ ಇಲ್ಲ.
ಪ್ಯಾಂಟ್ ಹಿಡ್ಕೊತಂತೀನಿ
ಪ್ಯಾಂಟ್ ಹೋಯ್ತು, ಶರ್ಟ್ ಎಲ್ಲ ಆಯ್ತು ಹೋಗು.
ಅಂದಾದ್ರೆ ನಾನು ಒಗಿತೀನಿ ಬಿಡಿ, ಯಾರೋ ಮಾಡಿಸ್ಕೊ ಮಾಡ್ತವನೆ. ವರ್ಷ ಬೇಗ ಬೇಗ.
ಥು, ಬಂಡೆ.
ಏಯ್ ಮೂಗತ್ರ
ನಿನ್ ಕಾಲ್ ತೋರ್ಸು.
ಏನ್ ಮಾಡೋದು? ಏನ್ ಮಾಡೋದಿದ ಈಗ? ನಿನಗೇನದ? ಹಾ, ಥು, ನಾಯಿ ಹೋಗ್ ಚೆಂಗ್ಳು.
ಹಾ, ಒರ್ಸ್ಕೊಂಡು ನಿಂಗೂ ಫ್ರೆಶ್ ಮಾಡ್ಬೇಕು.
ಬೇಡ ಮನೆ, ಬೇಡ ಮನೆ, ನಾನು ಮಾಡಿಸ್ಕೊಂಡಿದ್ದೀನಿ ಮನೆ. ನಾನು ಮೊನ್ನೆ ಮಾಮನ ಮದುವೆಗೆ ಎಲ್ಲ ಮಾಡಿಸ್ಕೊಬಿಟ್ಟಿದ್ದೀನಿ, ಇನ್ನೇನು ಮಾಡಬೇಡ ನನಗೆ. ಬೇಡ ಮಗನೇ. ಚಿನಿ
ಮೇಕಪ್
ಮೇಕಪ್ಪ ಬೇಡ ಮಗದಿ. ಏನು ಮಾಡ್ತಿದ್ಯಾ ಬಾಲಾಜಿ ಮಮ್ಮಿಗೆ?
ಕಲರ್.
ಎಳ್ದಾಕ್ಬೇಡ ಕೂದಲು, ನಿಧಾನ.
ನೋಡಿ, ಎಲ್ಲ ಹೆಂಗ್ ಮ್ಯಾಲೆಲ್ಲ ಹೆಂಗ್ ಮಾಡೈತೆ ನೋಡಿ.
ಓಲಿ ಬಿಡು, ಹಚ್ಕೋ, ತೊಗೊಂಡು ಹಚ್ಕೋ. ಉರಿತೈತೆ ಚಿನ್ನಿ
ಹ್ಮ್
ನೋಡು. ಮೊನ್ನೆ ಕಲರ್ ಹಾಕ್ಸ್ಕೊಂಡಿದ್ನಲ್ಲಪ್ಪ, ಎಷ್ಟು ಬೇಗ ವೈಟ್ ಹೇರ್ಸ್ ಆಗ್ಬಿಟ್ಟೈತೆ. ಒಂದು ವಾರ ಆಯ್ತೇನೋ ಅಷ್ಟೈತೆ ಕಲರ್. ಸುಮ್ಮನೆ ಇರ್ಕಂದ ನೀನು. ಹೋಗಪ್ಪ, ನೀನು ಬೇಜಾನ್ ತೀಟೆ ಮಾಡ್ತೀಯ ಚಿನ್ನಿ. ನಾನು ಹೊಡಿತೀನಿ ಇವಾಗ. ಏನು ಮಾಡ್ತಾಯಿದ್ಯಾ ಅಂತಂದ್ರೆ ಹೇಳು, ಉರಿತೈತೆ ಕೂದಲು.
ಇಟ್ಕೊಳ್ಳಿ ಮೋಷನ್, ಇಟ್ಕೊಳ್ಳಿ ಮೋಷನ್.
ನನ್ನ ಮಗ ಇವತ್ತು ತಲೆಗೆ ಎಣ್ಣೆ ಹಾಕಿ ರೆಡಿ ಮಾಡ್ತೀನಿ ಅಂತ ಬಂದಿದ್ದಾನೆ. ಏನು ಗತಿ ಕಾಣಿಸ್ತಾನೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ಕೂದಲು. ಬಾ ಮನೆ, ಬಾಡಿ ಲೋಷನ್ ಎಲ್ಲ ಹಾಕೋದು ನೋಡಿ ಫ್ರೆಂಡ್ಸ್. ಬಾಡಿ ಲೋಷನ್ ತಗೊಂಬಂದಾನೆ ತಲೆಗೆ ಹಾಕ್ತೀನಿ. ಚಿನ್ನಿ ಬಾಡಿ ಲೋಷನ್ ಅಲ್ಲ ಚಿನ್ನಿ, ಆಯಿಲ್, ಕೋಕೋನಟ್ ಆಯಿಲ್ ತಗೊಂಬ ಇಲ್ಲಿ. ಹಾಕ್ಬೇಡ ಬಾಡಿ ಲೋಷನ್, ನಾನು ಹಾಕ್ಸ್ಕೊಳಲ್ಲ ಚಿನ್ನಿ.
ಏನಕ್ಕೆ?
ಅದು ಬಾಡಿ ಲೋಷನ್ನು ಕೈಗೆ ಹಾಕೊಳೋದು.
ಹೇಗೆ?
ಬೇಡ ಬೇಡ, ನನಗೆ ನಿನ್ನ ನನಗೆ ನಿನ್ನ ಮೇಕಪ್ ಎಲ್ಲ ಮಾಡಬೇಡ.
ತಗೊಳ್ಳಿ ಕೊಳೆ.
ಏನು ಮಾಡ್ತಿದ್ಯಾ ಬಾಲಾಜಿ?
ಬಾಡಿ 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 ತಂದೆ ತಂದೆ ಜೋಜೆ
ಅಷ್ಟೇ, ಅದು ಬಿಡೋದು ಬಿಡಿಸ್ಬಾರ್ದು.
ಒರ್ಸಿಲ್ಲ ಅಂದಾಗ ಬಿಡ್ತೀನಿ ನೋಡಿ ಇವಾಗ.
ನೀರೇ ಒರ್ಸ್ಕೋಬೇಕು.
ಹಾಂ, ನನಗದೆಲ್ಲ ಗೊತ್ತಿಲ್ಲ, ಯಾರು ಹಚ್ತಾರೋ ಅವರೇ ಕ್ಲಿ ಒರೆಸ್ಬೇಕು.
ಯಾಕೆ
ಯಾಕೆ ಹೇಳು ಮತ್ತೆ?
ನೀನದನ್ನೇ ಅಲ್ಲಿ ಮೇಕಪ್ ಮಾಡುವಂತ
ನಾನು ಈ ಥರ ಮೇಕಪ್ ಮಾಡು ಅಂತ.
ಬಾಡಿ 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 ಕೊಡಿ ಬಾಡಿ ಲೋಷನ್
ಹಾಂ,
ಕೊಡೆ.
ಈ ಕಲರ್ ಸಂಗೆ. ಓ ಯಪ್ಪ, ಇವ್ರು ಯಾರೋ ಸರಿ ಇಲ್ಲ ಮೇಕಪ್ ಮಾಡೋರು, ಸರಿ ಇರೋರು ಬಂದಿಲ್ಲಪ್ಪ.
ಕೈ ತೋರಿಸ್ಬೇಕು ಇವಾಗ.
ಒಟ್ಟಾಗ ಅದು ಖಾಲಿ ಆಗ್ಬಿಡ್ಬೇಕು ಇವಾಗ. ಹೋಯ್ತು
ಡಬ್ಬ ಖಾಲಿ ಮಾಡೋ ತನಕ ಅವ್ನು ಎದ್ರು ಕೇಳಪ್ಪ.
ಆಯ್ತು ನನ್ನ ಮಗನೇ.
ಕಾಲೆಲ್ಲ ಜಾಸ್ತಿ ಹೊಡೆದ್ಬಿಟ್ಟೈತೆ.
ಏ
ಓ
ಗಾಯಕ್ಕೆಲ್ಲ ಔಷಧಿ ಹಾಕೊಂಡಂಗಿದ್ಯಾ? ಏನು ಸಮಾಚಾರ ನಿಂದು?
ಸರಿ.
ಗಾಯದೊಳಕ್ಕೆಲ್ಲ ತುಂಬ್ತೀನಿ. ಹಾಂ, ಡಬ್ಬ ಖಾಲಿ ಮಾಡಿದ್ರ ತಾತನ ಮೊಮ್ಮಗ ಸೇರಿ? ಹಾಂ, ಯಾವ ನಕ್ಷತ್ರ ಪಾಪು ನಿಂದು? ಯಾವ ನಕ್ಷತ್ರ ಪಾಪು ನಿಂದು?
ಏ
ಥೂ ದೇವ್ರೆ, ಏನಿದು ಅಪ್ಪ, ಆಗ್ತಾ ಇಲ್ಲ ಕಣಪ್ಪ ನನಗೆ.
ಇದ್ರದ್ದು ಚಂಗ್ಲು ತಡೆಯೋಕ್ಕಾಗಲ್ಲ.
ನೋಡಿ ಕೈಗೆಲ್ಲ ಹೆಂಗೆ ಮೆತ್ತದ, ಹೆಂಗೈತಪ್ಪ ಕಾಲು ಇವಾಗ ಊತ?
ಕಮ್ಮಿ ಆಯ್ತು ಕಣ, ಕಮ್ಮಿ ಆಯ್ತು ಸ್ವಲ್ಪ.
ಹ್ಞೂ ನೋಡ್ದಾ, ಹುಷಾರು ಮಾಡ್ಕೊಬಿಟ್ಟೆ. ಶುಗರ್ ಐತೆ ಅಂತ ಓಡಾಡ್ತಾ ಇದ್ದಲ್ಲಪ್ಪ,
ನಾನಲ್ಲ ಕಣ,
ನೀನೇ ತಾನೇ ಹೇಳಿದ್ದು ಶುಗರ್ ಐತೆ ನನಗೆ ಅಂತ.
ನಾನಿಲ್ಲ ಹೇಳ್ದೆ,
ನೀನು ಇನ್ನೂ ಟೀ ಕುಡಿಬೋದಂತನಾ? ಹಾಂ,
ನಾನಿಲ್ಲ ಅಂತ ಹೇಳಿದ್ದು, ನೀವೆಲ್ಲ ಐತೆ ಅಂತ ಹೇಳ್ತಿರೋದು.
ಅಲ್ಲ, ಶುಗರ್ ಇಲ್ವಲ್ಲ, ಇನ್ಮೇಲೆ ಚೆನ್ನಾಗಿ ಟೀ ಕುಡಿತೀಯ ಹಂಗಾರೆ? ಹಾಂ,
ಬರಲ್ಲ ಕಣ ನಂಗೆ,
ನಿಂಗೆ ಬರಲ್ಲ. ಯಾವ ಡಾಕ್ಟ್ರ್ ಹೇಳಿದ್ರು?
ಯಾವುದೇ ಕಾರಣಕ್ಕೂ ನಂಗೆ ಶುಗರ್ ಬರಲ್ಲ.
ಯಾವ ಡಾಕ್ಟ್ರ್ ಹೇಳಿದ್ರು ನಿಂಗೆ ಬರಲ್ಲ ಅಂತ?
ಯಾವ ಡಾಕ್ಟ್ರು ಅಲ್ಲ, ನಾನೇ ಹೇಳ್ತಾ ಇದ್ದೀನಿ.
ನೀನೇ ಡಾಕ್ಟ್ರ್ ಆಗ್ಬಿಟ್ಟಲ್ಲಪ್ಪ.
ಯಾವುದೇ ಕಾರಣಕ್ಕೂ ನಂಗೆ ಶುಗರ್ ಬರಲ್ಲ.
ಹ್ಞೂ, ಅಲ್ಲಿ ಬಿಡು, ಚೆನ್ನಾಗಿರೋ ಆರೋಗ್ಯವಾಗಿ.
ಬರಂಗಿದ್ರೆ ಯಾವತ್ತ ಬಂದ್ಬಿಡೋದು.
ಬೇಡ ಸುಮ್ಮನೆ ಬರೋದು, ಇನ್ನೊಂದು ಸ್ವಲ್ಪ ಟೀ ಸ್ವಲ್ಪ ಕುಡಿಯುವಂತೆ ಸುಮ್ಮನೆ ಇರು. ಟೀ ಪ್ರಿಯ ಅಂತೂ ಇಂಥ ಮೊಮ್ಮಗನ ಹತ್ರ ಮೇಕಪ್ ಮಾಡಿಸ್ಕೊಂಡಿದ್ದೆ. ಹೊಸ ಮುಖ ಇಲ್ಲ, ಮುಖಕ್ಕೆಲ್ಲ ಹಚ್ಚೋದು.
ಹಾಂ,
ಮೊಮ್ಮಗನ ಹತ್ರ ಫುಲ್ ಮೇಕಪ್ ಮಾಡಿಸ್ಕೊಂಡಿದ್ಯಾ?
ಮಾಡ್ತಾರೆ ಮಾಡಿ.
ನೋಡಿ ಇಲ್ಲಿ ಕಳ್ಳರು ಏನು ಮಾಡ್ತಾ ಇದ್ದಾರೆ, ಮೇಕಪ್ ಐಟಮ್ಸ್ ಹುಡುಕ್ತಾ ಇದ್ದಾರೆ ಕಳ್ಳರು.
ಅಲ್ಲೇನೋ ಅಲ್ಲೇನೋ ಮಾಡ್ತದೆ, ಏನು ಮಾಡ್ತದೆ ಅಲ್ಲಿ
ಬೀರು ತೆಗೆದು ನನ್ನ ಮೇಕಪ್ ಐಟಮ್ಸ್ ಹುಡುಕ್ತಾ ಇದ್ದಾರೆ ಕಳ್ಳರು.
ಬಂಗಾರ
ಬಾಲಾಜಿ ಇಲ್ಲ ಬಿಡು ಮಗ್ನೆ, ಲಿಪ್ಸ್ಟಿಕ್ ಇಟ್ಟಿಲ್ಲ ಮಗ್ನೆ, ಊರಲ್ಲೈತೆ.
ಏನು?
ಲಿಪ್ಸ್ಟಿಕ್ ಹುಡುಕ್ತವನೆ. ನಾನು ಮೊನ್ನೆ ಅಲ್ಲೇ ಬಿಟ್ಟೆ, ಎರಡು ಬಿಸಾಕ್ತೆ.
ಹ್ಞೂ ಬಿಡಪ್ಪ, ಫೇರ್ ಅಂಡ್ ಲವ್ಲಿ ಎಲ್ಲ ಹಾಕ್ತಾನೆ, ಹಾಕಿಸ್ಕೊ.
ಇಲ್ವಲ್ಲ ಅದರಲ್ಲಿ.
ಎಲ್ಲೆಲ್ಲಿ ಹುಡುಕ ಬರ್ತಾವನಂತ ಗೊತ್ತಾಯ್ತಿಲ್ಲ.
ಬಿಡಕ್ಕೆ.
ಹುಡುಕಿ
ಬಿರಕ್ಕೆ.
ಹುಡುಕಿ ಅದ್ರಾಗೆಲ್ಲ ಬಿಡು ಬಂಗಾರಿ, ಖಾಲಿ ಆಗೈತೆ.
ಮಮ್ಮಿ.
ಹಾಂ, ತಾತಂಗಚ್ಚು, ವಿಡಿಯೋ ಮಾಡ್ಕೋತೀನಿ. ಸುಮ್ಮನೆ ಇರ.
ಮಮ್ಮಿ.
ಏನು ಆಟಾಡ್ತ? ತಾತಂಗೆ ಹಚ್ಚು, ವಿಡಿಯೋ ಮಾಡ್ಕೋತೀನಿ. ಅಪ್ಪ ಹಚ್ಚಿಸ್ಕೊಳಪ್ಪ. ಏನು ಚಿನ್ನಿದು
ಖಾಲಿ ಐತಲ್ಲ.
ಐತೆ? ಏನು ಮಾಡ್ತಾ ಹಚ್ತಾ?
ಹ್ಞೂ.
ಹ್ಮ್.
ಕಲ್ಪನೆ ನಕ್ಷತ್ರ, ಕಲ್ಪನೆ ನಕ್ಷತ್ರ, ಕಲ್ಪನೆ ನಕ್ಷತ್ರ.
ಏನು ಚಿನ್ನಿ ಇದು?
ಹ್ಮ್.
ಅದೆಲ್ಲ ತಂದು
ಏನ್ ಚಿನ್ನಿ ಇಷ್ಟೊಂದು ಹಚ್ಚಿದ್ಯಾ? ಕೊಟ್ಟೆ ಅದಾನೆ ಕೊಟ್ಟೆ ದಿಕ್ಕಿಸ್ಕೋಬೇಕು ಇವಾಗ.
ಎಲ್ಲ ಉಬ್ಬುದಿ.
ಬಿಡಮ್ಮ, ಸಾಕು
ಕುಚಿಕಾಯಿ ಕುಚಿಕಾಯಿ ಕುಚಿಕಿ.
ಬಂಗಾರಿ, ಸಾಕು ಬಿಡು,
ಏನ್ ಚಿನ್ನಿ,
ಸಾಕು ಬಿಡೆ ಬಂಗಾರಿ.
ಚೆನ್ನಾಗಿ ಬಂದೈತೆ ಅಂತ ಇಂತ ನನ್ನ ಬಂಗಾರಿ ರೆಡಿ ಮಾಡ್ತದೆ, ರೆಡಿ ಮಾಡ್ತದೆ, ರೆಡಿ ಮಾಡ್ತದೆ. ಮುದ್ದು ಬಂಗಾರಿ ತಪ್ಪಿಕೋತೀನಿ. ಅಮ್ಮ ಕೊಡಿಸ್ಕೊಳಲ್ಲ, ಲಿಪ್ಸ್ಟಿಕ್ ಆಗುತ್ತಂತೆ.
ನೀ ಮಾಡ್ಬೇಕಾ?
ಇದೇನು ಖಾಲಿ ಆಯ್ತಾ? ಇದೇನು ಇದು?
ಹೋಗಿ ಮುರ್ದಾಕೋನಷ್ಟೇ, ಬೇನೇನೇನು ಮಾಡ್ತೇನೆ.
ಬಾಯ್.
ಬೇಡ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಊಟ ಮಾಡಿ,
ಏಯ್.
ನಿದ್ದೆ ಮಾಡಿ, ನಿದ್ದೆ ಮಾಡಿ.
ಸಾಲ ಮಾಡಿ.
ಇನ್ನು ಮಕ್ಕಳನ್ನ ಫೋನಿಂದ ತುಂಬ ಅಡಿಕ್ಟ್ ಆಗಿರ್ತಾರಲ್ಲ, ಈ ರೀತಿಯಾಗಿ ಟೈಮ್ ಪಾಸ್ ಕೂಡ ಮಾಡ್ಬೋದು ಮಕ್ಕಳ ಜೊತೆ. ಇನ್ನು ಅಲ್ಲಿಂದ ನನ್ನ ಹಸ್ಬೆಂಡ್ ಬಂದಿದ್ದರು. ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ. ಸರಿ ಸಂಜೆ ಹೋಗೋಣ ಅಂದರು. ಇವಾಗ ಆಲ್ಮೋಸ್ಟ್ ಎಂಟೂವರೆ ಆಗಿದೆ. ಇವಾಗ ಡಿ ಮಾರ್ಟಿಗೆ ಬಂದಿದ್ದೀವಿ. ನಾನು ಅಂದ್ಕೊಂಡೆ ಎಂಟೂವರೆ ಆಗಿದೆಯಲ್ವಾ, ಅಷ್ಟೇನು ರಶ್ ಇರಲ್ಲ ಅಂತ. ಆಲ್ಮೋಸ್ಟ್ ಸಖತ್ ರಶ್ ಇತ್ತು ಫ್ರೆಂಡ್ಸ್. ಎಂಟೂವರೆ ಆದರೂ ಜನ ಎಲ್ಲಿ ಕಿತ್ತಾರೆ ದುಡ್ಡು ಅಂತ ಗೊತ್ತಿಲ್ಲ. ಆರಾಮಾಗಿ ಡಿ ಮಾರ್ಟಿಗೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಂತೂ ಒಂದೊಂದು
ಟ್ರಾಲಿ ಫುಲ್ ತುಂಬಿರುತ್ತೆ, ಹಂಗಿರುತ್ತೆ. ಇನ್ನು ನಾವು ಕೂಡ ಎಲ್ಲ ತೊಗೊಂಡು ಪರ್ಚೇಸ್ ಎಲ್ಲ ಆಯಿತು. ಇನ್ನು ಬಿಲ್ ಕೂಡ ಹಾಕಿಸ್ಕೊಂಡು ಇವಾಗ ಡಿ ಮಾರ್ಟಿಂದ ಈಚೆ ಬಂದ್ವಿ. ಇದು ನಮ್ಮ ಮನೆ ಹತ್ರನೇ ನಿಯರ್ ಬೈ ಇಲ್ಲಿರೋ ಡಿ ಮಾರ್ಟು. ಇನ್ನು ಏನೇನೆಲ್ಲ ಬೇಕು ಎಲ್ಲ ತೊಗೊಂಡು ಇನ್ನು ಈಚೆ ಬಂದೆ. ನನ್ನ ಹಸ್ಬೆಂಡ್ ಕೂಡ ಆಟೋ ತೊಗೊಬರಕ್ಕೆ ಹೋಗಿದ್ರು. ಇನ್ನು ಮ ಇನ್ನು ಮಕ್ಕಳು ನನ್ನ ಫ್ರೆಂಡ್ ಮನೇಲಿ ಬಿಟ್ಟು ಬಂದಿದ್ದೆ. ಇನ್ನು ಡಿ ಮಾರ್ಟಿಗೆ ಬಂದರೆ ಅದು ಕೊಡಿಸು ಇದು ಕೊಡಿಸು ಅಂದ್ಬಿಟ್ಟು ಇವ್ರು ಲೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಗನ್ನ ಇಬ್ ಇಬ್ಬರೂ ನನ್ನ ಫ್ರೆಂಡ್ ಮನೆಯವ್ರ ಮನೇಲಿ ನಾಯಿ ಇತ್ತು, ಸರಿ ಅವ್ರನ್ನ ನೋಡ್ಕೊಂಡು ಆಟ ಆಡ್ಕೊತೀವಿ ಅಲ್ಲೇ ಇರ್ತೀವಿ ಅಂದರು. ಇನ್ನು ಅವ್ರ ಮನೆಗೆ ಬಿಟ್ಬಿಟ್ಟು ನಾವು ಡಿ ಮಾರ್ಟಿಗೆ ಬಂದು ರೇಷನ್ ಎಲ್ಲ ತೊಗೊಂಡು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಇನ್ನು ಏನೇನೆಲ್ಲ ಬೇಕು ಅಂತ ಆಲ್ರೆಡಿ ಲಿಸ್ಟ್ ಮಾಡ್ಕೊಂಡು ಬಂದಿರೋದ್ರಿಂದ ತೊಗೊಂಡಿದ್ದು ಈಸಿಯಾಗಿತ್ತು.
ಏನದು ಬಾಲಾಜಿ?
ಇನ್ನು ಅಲ್ಲಿಂದ ಬಂದು ನನ್ನ ಫ್ರೆಂಡ್ ಮನೆಗೆ ಆ ಮಕ್ಕಳನ್ನು ಸಹ
ನಿನ್ನೆ ನೋಡಿ,
ನೋಡಿ ನೋಡಿ
ಕರ್ಕೊಂಡು ಇವಾಗ ಮನೆಗೆ ಬಂದಿದ್ದೀವಿ.
ಬೀಳಿಸ್ಬಿಡಿರ ಕೆಳಗಡೆ, ಕುತ್ಕೊಳ್ರಿ.
ಇನ್ನು ಐಸ್ ಕ್ರೀಮ್ ತೊಗೊಂಡು ತೋರಿಸ್ತಾ ಇದ್ದ ನನ್ನ ಮಗ, ಆಲ್ರೆಡಿ ತೊಗೊಂಬಂದಿದೆಯಲ್ಲಮ್ಮ ಅಂತ.
ನೀವು ಕಾಣಿಸ್ತಾ ಇಲ್ಲ ಚಿನ್ನಿ.
ನೋಡಿ.
ಹಾಂ, ಆಯ್ತಾ?
ನೋಡಿ ನೋಡಿ, ನಮ್ಮ ನಮ್ಮ ಪೇಸ್ಟ್
ಏನು ಬಾಲಾಜಿ ಅದು? ಏನು ಸಮ್ಮಿನಿಂದ
ನಮ್ಮ ಪೇಸ್ಟ್ ನೋಡಿ ಹೆಂಗಿದೆ.
ನಿಂದದು?
ನಿಂದು ಇದು ನೀವಿಬ್ರು ಮಚ್ಕೋರಿ ನಾವು.
ಇನ್ನೂ ಒಂದು ಸರ್ಪ್ರೈಸ್ ಐತೆ ನಿಮಗೆ.
ಹುಡುಗರು ಬ್ರಷ್ ತಂದ್ರ?
ಎಲ್ಲಿ?
ಏ ಮಕ್ಳಿಗೆ.
ಸರ್ಪ್ರೈಸ್
ಮಮ್ಮಿ, ಬಗ್ಲು ಗುಂಟಲ್ಲಿ ಈ ಥರ ಎರಡಿತ್ತಲ್ವಾ?
ಹೇಳಿ ತೋರ್ಸು.
ಬಗ್ಲು ಗುಂಟಲ್ಲಿ ಈ ಥರ ಎರಡಿತ್ತಲ್ವಾ?
ಹ್ಞೂ,
ಏ, ಗ್ಲಾಸ್ ತಂಬರ.
ಹ್ಯಾಪಿನಾ? ಎಲ್ಲಿ ಬಂಗಾರಿ, ತೋರ್ಸು ಬಂಗಾರಿ.
ಅಪ್ಪ ನಿಧಾನಕ್ಕೆ ಬಿಚ್ಚಪ್ಪ, ನಿಧಾನಕ್ಕೆ ಬಿಚ್ಚು. ಇದು ಬರ್ಲಿ, ಇದು ಬರ್ಲಿ, ಗ್ಯಾಸ್ ಬರ್ಲಿ.
ಗ್ಯಾಸ್ ಬಿಡ್ದು. ಎಲ್ಲಿ ಬಂಗ?
ಗ್ಲಾಸ್ ಏ ನೀನ್ ಕೊಡು. ಇದು ಸೆಲೆಕ್ಟ್ ಮಾಡ್ಕೊಳ್ಳೋಣ ಯಾವ ಬ್ರಷ್ ಅಂತ.
ಹಾಂ,
ನಂದು ಯಾವ ಬ್ರಷ್?
ತೋರಿಸಿಲ್ಲ.
ನಂದು ಈ ಬ್ರಷ್, ಈ ಬ್ರಷ್. ಇದು ನಿನ್ನ ಬ್ರಷ್, ಇದು ಅಪ್ಪನ ಬ್ರಷ್,
ಇನ್ನು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಡಿ ಮಾರ್ಟ್ಗೆ ಹೋಗಿ ಬಂದಿದ್ದು ವ್ಲಾಗ್ ಇದಾಗಿತ್ತು.
ಇದು ಅಪ್ಪನ ಬ್ರಷ್.
I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?